ಎಲ್ಲ ಗೃಹಲಕ್ಷ್ಮಿಯರ ಅಕೌಂಟ್ಗೆ 4000 ರೂಪಾಯಿ ಹಣ ಜಮೆ ಆಗಲು ಶುರುವಾಗಿದೆ. ಹೌದು ವೀಕ್ಷಕರೇ, ನಿಮ್ಮ ಅಕೌಂಟ್ಗೆ ಹಣ ಬಂದಿಲ್ಲ ಅಂದ್ರೆ ಏನ್ ಮಾಡಬೇಕು, ಯಾವಾಗ ಬರುತ್ತೆ, ಡೀಟೇಲ್ ಆಗಿ ಈ ಒಂದು ವಿಡಿಯೋದಲ್ಲಿ ಮಾಹಿತಿ ಕೊಟ್ಟಿದ್ದೇನೆ ವೀಕ್ಷಕರೇ. ಗೃಹಲಕ್ಷ್ಮಿಯರಿಗೆ ಇವತ್ತು ಎರಡು ದೊಡ್ಡ ಬ್ರೇಕಿಂಗ್ ನ್ಯೂಸ್, ಎರಡು ಸಿಹಿ ಸುದ್ದಿ ಅಂತ ಹೇಳ್ಬೋದು. ರೇಷನ್ ಕಾರ್ಡ್ ಇದ್ದ ಗೃಹಲಕ್ಷ್ಮಿಯರು ಕೂಡ ವಿಡಿಯೋನ ಪೂರ್ತಿಯಾಗಿ ನೋಡಿ. ಹಾಗೆ BPL card ಇದ್ದವರಿಗೆ ಅನ್ನಭಾಗ್ಯ ಯೋಜನೆಯಡಿಯಲ್ಲಿ ಈ ಎಲ್ಲಾ ವಸ್ತುಗಳು ಕೂಡ ಸಿಗಲಿವೆ ಎಂಬುವ ಮಾಹಿತಿ ಬಂದಿದೆ. ಮತ್ತೆ ಯಾರ್ದೆಲ್ಲ ಕಾರ್ಡು ರದ್ದಾಗುತ್ತೆ ಅದರ ಬಗ್ಗೆನೂ ಕೂಡ ನೋಡೋಣ, ಹೊಸ ನಿಯಮಗಳ ಬಗ್ಗೆನೂ ಕೂಡ ನೋಡೋಣ ವೀಕ್ಷಕರೇ. ಇನ್ನು ಬಂಗಾರದ ಬೆಲೆಯಲ್ಲಿ 30% ಕುಸಿತವಾಗುತ್ತಂತೆ, ಅಂದರೆ 40,000 ರೂಪಾಯಿಯಷ್ಟು ಇಳಿಕೆ ಆಗ್ಬಹುದು ಅಂತ ತಜ್ಞರು ಹೇಳಿರುವಂತದ್ದು ವೀಕ್ಷಕರೇ. ಇದರ ಬಗ್ಗೆ ದೊಡ್ಡ ಬ್ರೇಕಿಂಗ್ ನ್ಯೂಸ್ ಹಾಗೂ ಸಾರ್ವಕಾಲಿಕ ದಾಖಲೆ ಮಟ್ಟ ಮುರಿದ ಬಂಗಾರದ ಬೆಲೆ ಭಾರಿ ಏರಿಕೆ ಆಗಿದೆ. ಎಷ್ಟು ಇದೆ ದರ ಅದು ಕೂಡ ನೋಡೋಣ. ಇನ್ನು ನಿಮ್ದು ಯಾವುದೇ ಬ್ಯಾಂಕ್ ಅಕೌಂಟ್ ಇದ್ರೂ ಕೂಡ ದೊಡ್ಡ ಬ್ರೇಕಿಂಗ್ ನ್ಯೂಸ್. ಹೌದು ವೀಕ್ಷಕರೇ, ನಿಮ್ಮ ಬ್ಯಾಂಕ್ ಅಕೌಂಟ್ ಇದ್ರೆ, ನಿಮ್ಮ ಹತ್ತಿರನೂ ಕೂಡ ಮೊಬೈಲ್ ಫೋನ್ ಇದ್ರೆ, ನೀವು ಕೂಡ ಫೋನ್ ಪೇ, ಗೂಗಲ್ ಪೇ ಬಳಕೆ ಮಾಡ್ತಾ ಇದ್ರೆ ಎಲ್ಲರೂ ಕೂಡ ವಿಡಿಯೋನ ಪೂರ್ತಿಯಾಗಿ ನೋಡಿ. ಒಂದು ಇಂಪಾರ್ಟೆಂಟ್ ಅಪ್ಡೇಟ್ ಒಂದು ಬಂದಿರುವಂತದ್ದು ವೀಕ್ಷಕರೇ. ಮತ್ತೆ DK Shivakumar sir ಮನೆಯಿಂದಲೇ ಶುರುವಾಯಿತು ಜಾತಿ ಗಣತಿ, ಸಾಮಾಜಿಕ ಮತ್ತು ಶೈಕ್ಷಣಿಕ ಸಮೀಕ್ಷೆ. 60 ಪ್ರಶ್ನೆಗಳು ತುಂಬಾನೇ ಇತ್ತು, ವೈಯಕ್ತಿಕ ಪ್ರಶ್ನೆಗಳನ್ನ ಕೇಳಬೇಡಿ. ಹೌದು, ಗಣತಿದಾರರಿಗೆ DCM ಸೂಚನೆ ಕೊಟ್ಟಿರುವಂತದ್ದು. ನಿಮ್ಮ ಮನೆ ಗೋಡೆಗಳ ಮೇಲೂ UHID sticker ಅಂಟಿಸಿ. ಈಗಾಗಲೇ ನಿಮ್ಮ ಮನೆಗೆ ಸಮೀಕ್ಷೆ ಮಾಡಿದ್ರೆ ಎಸ್ ಅಂತ ಒಂದು ಕಮೆಂಟ್ ಮಾಡಿ, ಇಲ್ಲ ಅಂದ್ರೆ ನೋ ಅಂತ ಕಮೆಂಟ್ ಮಾಡಿ ವೀಕ್ಷಕರೇ. ಇನ್ನು ನಿಮ್ಮ ಮನೆಯಲ್ಲೂ ಕೂಡ ಚಿಕ್ಕ ಮಕ್ಕಳು ಇದ್ರೆ ನೀವು ಕೂಡ ಇನ್ ಮುಂದೆ ಮಕ್ಕಳಿಗೆ ಕೆಮ್ಮಿನ ಒಂದು ಔಷಧಿ ಸಿರಪ್ ಅನ್ನ ಕುಡಿಸಬೇಡಿ. ಯಾಕಂದ್ರೆ ಇದರ ಬಗ್ಗೆ ಒಂದು ದೊಡ್ಡ ಬ್ರೇಕಿಂಗ್ ನ್ಯೂಸ್, ಒಂದು ಶಾಕಿಂಗ್ ನ್ಯೂಸ್ ಒಂದು ಬಂದಿರುವಂತದ್ದು, ಅದರ ಬಗ್ಗೆನೂ ಕೂಡ ನೋಡೋಣ. ಮೊದಲಿಗೆ ಗೃಹಲಕ್ಷ್ಮಿ ಯೋಜನೆಗಾರರಿಗೆ ಸಿಹಿ ಸುದ್ದಿ ಬರ್ತಾ ಇದೆ. 4000 ರೂಪಾಯಿ ಹಣ ಜಮೆ ಆಗಲು ಶುರುವಾಗಿದೆ. ಈ ವಿಡಿಯೋಗೆ ಬೇಗನೆ ಎಲ್ಲ ಗೃಹಲಕ್ಷ್ಮಿಯರು ಲೈಕ್ ಮಾಡಿ, ಮತ್ತೆ ಕಮೆಂಟ್ ಬಾಕ್ಸ್ ಅಲ್ಲಿ ನಿಮಗೆ ಜುಲೈ ತಿಂಗಳವರೆಗೂ ಹಣ ಬಂದಿದ್ದರೆ ಎಸ್ ಜುಲೈ ತಿಂಗಳದ್ದು ಬಂದಿದೆ ಅಂತ ಕಮೆಂಟ್ ಮಾಡಿ. ಬಂದಿಲ್ಲ ಅಂದ್ರೆ ಎಲ್ಲಿ ಕಂತು ಬರಬೇಕು, ಎಷ್ಟು ಕಂತು ಬರಬೇಕು ಅದು ಕೂಡ ನಿಮಗೆ ತಿಳಿಸಿ, ಅದಕ್ಕೆ ನಿಮಗೆ ಉತ್ತರ ಕೂಡ ಬರುತ್ತೆ. ಹಾಗೆ ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿ ಕಾಣುವ ಬೆಲ್ ಐಕಾನ್ ಕೂಡ ಒತ್ತಿ ವೀಕ್ಷಕರೇ. ಹೌದು, ಇವತ್ತು ಈ ಒಂದು ಗೃಹಲಕ್ಷ್ಮಿಯರ ಅಕೌಂಟ್ಗೆ 4000 ರೂಪಾಯಿ ಹಣ ಜಮೆ ಆಗ್ತಾ ಇದೆ. ಅಂದ್ರೆ ಇಲ್ಲಿ ಹೇಳೋದಾದ್ರೆ ವೀಕ್ಷಕರೇ, ಕರ್ನಾಟಕ ರಾಜ್ಯಾದ್ಯಂತ ಪ್ರತಿ ಜಿಲ್ಲೆಗೂ ಕೂಡ ಹಣ ಜಮೆ ಆಗಿದೆ ಅಂತಾನೆ ಹೇಳ್ಬೋದು. ಈ ಜಿಲ್ಲೆ ಆ ಜಿಲ್ಲೆ ಅಂತ ಇರಲ್ಲ, ಪ್ರತಿ ಒಂದು ಜಿಲ್ಲೆಗೂ ಕೂಡ ಹಣವನ್ನ ಇಲ್ಲಿ ಹಾಕಲಾಗಿದೆ. ಪ್ರತಿ ಹಳ್ಳಿಗಳಲ್ಲಿರುವ ಗೃಹಲಕ್ಷ್ಮಿಯರ ಅಕೌಂಟ್ಗೂ ಕೂಡ ಹಣ ಜಮೆ ಆಗಿದೆ. 1 ಕೋಟಿ 24 ಲಕ್ಷ ಮಹಿಳೆಯರಿಗೆ ಜುಲೈ ತಿಂಗಳ ಕಂತಿನ ಹಣವನ್ನ ಜಮೆ ಮಾಡಲಾಗಿದೆ. ಒಮ್ಮೆ ಬಾರಿ ನೀವು ಕೂಡ DBT app ನಲ್ಲಿ ನಿಮ್ಮ ಒಂದು ಗೃಹಲಕ್ಷ್ಮಿ ಸ್ಟೇಟಸ್ ಅನ್ನ ಚೆಕ್ ಮಾಡ್ಕೊಳ್ಳಿ. ನಿಮ್ಮ ration card number, Aadhaar card number ಹಾಕೋದ್ರ ಮೂಲಕ, ಮೊಬೈಲ್ ನಂಬರ್ ಹಾಕೋದ್ರ ಮೂಲಕ OTP ಅನ್ನ ಹಾಕಿ ನೀವು ನಿಮ್ಮ ಒಂದು DBT app ನಲ್ಲಿ ಗೃಹಲಕ್ಷ್ಮಿ ಅಪ್ಡೇಟ್ ಅನ್ನ ನೋಡಬಹುದು. ಇನ್ನು ಜುಲೈ ತಿಂಗಳವರೆಗೂ ಹಣ ಬಂದಿದೆ ಅಂದ್ರೆ 10 ಅಕ್ಟೋಬರ್ ಒಳಗಡೆ ನಿಮಗೆ ಬಂದೇ ಬರುತ್ತೆ ವೀಕ್ಷಕರೇ. ಒಂದು ವೇಳೆ ನಿಮಗೆ ಹಣ ಬರಲ್ಲ ಅಂದ್ರೆ ಏನ್ ಮಾಡ್ಬೇಕು ಅದು ನಿಮಗೆ ನಾವು ಮುಂದಿನ ವಿಡಿಯೋದಲ್ಲಿ ಹೇಳ್ತೇವೆ. ಸೊ ನೀವು ವಿಡಿಯೋನ ಕೊನೆ ತನಕ ನೋಡ್ತಾ ಇರಿ, ಮತ್ತೆ ಪ್ರತಿಯೊಂದು ವಿಡಿಯೋ ಕೂಡ ನೋಡ್ತಾ ಇರಿ ವೀಕ್ಷಕರೇ ನಮ್ಮ ಚಾನಲ್ ಇಂದ. ಇಲ್ಲಿ ಗೃಹಲಕ್ಷ್ಮಿಯರಿಗೆ ಇಂಪಾರ್ಟೆಂಟ್ ಆಗಿ ಬಂದಿರೋ ಅಪ್ಡೇಟ್ ಏನಪ್ಪಾ ಅಂದ್ರೆ, ಇದೇ ಒಂದು 10 ಅಕ್ಟೋಬರ್ ಒಳಗಡೆ ಪ್ರತಿಯೊಬ್ಬರ ಅಕೌಂಟ್ಗೂ ಕೂಡ ಜುಲೈ ತಿಂಗಳ ಕಂತಿನ ಹಣ ಬರುತ್ತೆ, 22ನೇ ಕಂತು. ಇನ್ನು 23 ಕಂತು ಅಂದ್ರೆ ಆಗಸ್ಟ್ ಮತ್ತು ಸೆಪ್ಟೆಂಬರ್ ತಿಂಗಳ ಕಂತಿನ ಹಣವನ್ನು ಕೂಡ ಶೀಘ್ರದಲ್ಲೇ ಬಿಡುಗಡೆ ಮಾಡಲಾಗುತ್ತೆ ಎಂಬುವ ದೊಡ್ಡ ಬ್ರೇಕಿಂಗ್ ನ್ಯೂಸ್ ಬರ್ತಾ ಇದೆ. ಮತ್ತೆ 4000 ರೂಪಾಯಿ ಹಣ ಬಿಡುಗಡೆ ಆಗ್ತಾ ಇದೆ ವೀಕ್ಷಕರೇ. ದೀಪಾವಳಿ ಹಬ್ಬದ ವೇಳೆಗೆ ಆಗಸ್ಟ್ ತಿಂಗಳ ಕಂತಿನ ಹಣವೂ ಕೂಡ ರಿಲೀಸ್ ಮಾಡುವ ಸಾಧ್ಯತೆ ಇದೆ ಅಂತಾನೂ ಕೂಡ ಇಲ್ಲಿ ಹೇಳಲಾಗಿದ್ದು, ನಿರೀಕ್ಷೆ ಇದೆ ಅಂತ ಹೇಳಲಾಗಿದೆ. ಅಂದ್ರೆ ದೀಪಾವಳಿ ಹಬ್ಬ ಮುಗಿದ ಬಳಿಕ ಅಕ್ಟೋಬರ್ ತಿಂಗಳ ಕೊನೆ ವಾರದಲ್ಲಿ ಮತ್ತೆ 2000 ರೂಪಾಯಿ ಜಮೆ ಆಗುತ್ತೆ. ಅಂದ್ರೆ ಇದೇ ಒಂದು ಅಕ್ಟೋಬರ್ ತಿಂಗಳಲ್ಲಿ ನಿಮಗೆ ಒಟ್ಟು 4000 ರೂಪಾಯಿ ಗೃಹಲಕ್ಷ್ಮಿ ಯೋಜನೆಯ ಹಣ ಜಮೆ ಆಗಲಿದೆ ಅಂತ ಹೇಳ್ಬೋದು. ಇನ್ನು ಮತ್ತೊಂದು ಸಿಹಿ ಸುದ್ದಿ ಏನಪ್ಪಾ ಅಂದ್ರೆ ಗೃಹಲಕ್ಷ್ಮಿ ಸಾಲ ಸಂಘ. ಹೌದು ವೀಕ್ಷಕರೇ, ಗೃಹಲಕ್ಷ್ಮಿಯರಿಗೆ ಇಲ್ಲಿ ಸಹಕಾರ ಸಂಘವನ್ನು ಸ್ಥಾಪನೆ ಮಾಡಲಾಗುತ್ತೆ. ಈ ಒಂದು ಸಹಕಾರ ಸಂಘದ ಮೂಲಕ ಗೃಹಲಕ್ಷ್ಮಿಯರಿಗೆ 5 ಲಕ್ಷ ರೂಪಾಯಿಂದ ಹಿಡಿದು 50 ಲಕ್ಷ ರೂಪಾಯಿವರೆಗೂ ಸಾಲ ಸೌಲಭ್ಯವನ್ನು ನೀಡಲು ನಮ್ಮ ಕರ್ನಾಟಕ ಕಾಂಗ್ರೆಸ್ ಸರ್ಕಾರ ಮುಂದಾಗಿದ್ದು, ಮಹಿಳೆಯರು ಈ ಒಂದು ಹಣದಿಂದ ಸ್ವಂತ ಉದ್ಯಮವನ್ನ ಮಹಿಳಾ ಸಬಲೀಕರಣಕ್ಕೆ, ಅಂದರೆ ಮಹಿಳೆಯರು ಎಲ್ಲಿ ಕೂಡ ಸಾಲಕ್ಕೆ ಬ್ಯಾಂಕುಗಳಿಗೆ ಅಲೆದಾಡೋದು ಬೇಕಾಗಿಲ್ಲ. ಗೃಹಲಕ್ಷ್ಮಿ ಸಂಘದಿಂದಲೇ ನಿಮಗೆ 50 ಲಕ್ಷ ರೂಪಾಯಿವರೆಗೂ ಗರಿಷ್ಠ ಮಟ್ಟದ ಸಾಲ ಸಿಗಲಿದೆ ಅಂತ ಇಲ್ಲಿ ಒಂದು ಗುಡ್ ನ್ಯೂಸ್ ಅನ್ನ ಕೊಡಲಾಗಿದೆ. ಇದು ಅಧಿಕೃತವಾಗಿ ಕರ್ನಾಟಕ ಕಾಂಗ್ರೆಸ್ ಟ್ವಿಟರ್ ಖಾತೆಯಲ್ಲಿ ಬರೆಯಲಾಗಿದೆ. ಇನ್ನು ರೇಷನ್ ಕಾರ್ಡ್ ಇದ್ದವರಿಗೂ ಕೂಡ, ಅನ್ನಭಾಗ್ಯ ಫಲಾನುಭವಿಗಳಿಗೂ ಕೂಡ ಅಕ್ಕಿ ಜೊತೆಗೆ ಆಹಾರ ಕಿಟ್ ವಿತರಣೆ ಬಗ್ಗೆನೂ ಕೂಡ ಬಂಪರ್ ಸಿಹಿ ಸುದ್ದಿ ಒಂದು ಬಂದಿರುವಂತದ್ದು ವೀಕ್ಷಕರೇ. ಅಂದ್ರೆ ಇಲ್ಲಿ ಈ ಒಂದು ಯೋಜನೆ ಇನ್ನೂ ಅಧಿಕೃತವಾಗಿ ಜಾರಿ ಆಗಿಲ್ಲ ಅಂದ್ರೂ ಕೂಡ ಸರ್ಕಾರದ ಮಟ್ಟದಲ್ಲಿ ಇಲ್ಲಿ ಚರ್ಚೆಗೆ ಬಂದಿದೆ. ಅಂದ್ರೆ ಇಲ್ಲಿ ಅಕ್ಕಿ ಪ್ರಮಾಣವನ್ನ ಕಡಿಮೆ ಮಾಡಲಾಗುತ್ತೆ. ಅಕ್ಕಿಯನ್ನ ಕಾಳಸಂತೆಯಲ್ಲಿ ಮಾರ್ಕೆಟ್ ಅಲ್ಲಿ ಮಾರಾಟ ಮಾಡೋದನ್ನ ತಡೆಯಲು ಸರ್ಕಾರ ಇಲ್ಲಿ ವಿತರಣೆ ಮಾಡುವ 10 ಕೆಜಿ ಅಕ್ಕಿಯಲ್ಲಿ ಪ್ರಮಾಣವನ್ನ ಕಡಿಮೆ ಮಾಡಿ ಉಳಿಕಿದ್ದ ಅಕ್ಕಿ, ಅಂದ್ರೆ ಇಲ್ಲಿ 5 ಕೆಜಿ ಅಕ್ಕಿ ಕೊಡಬಹುದು ಅಥವಾ 4 ಕೆಜಿ ಅಕ್ಕಿ ಕೊಡಬಹುದು. ಇಲ್ಲಿ 6 ಕೆಜಿ ಅಥವಾ 5 ಕೆಜಿ ಅಕ್ಕಿ ಬದಲಾಗಿ ಇಲ್ಲಿ ಪೌಷ್ಟಿಕಾಂಶವುಳ್ಳ ಆಹಾರ ಕಿಟ್ ಅನ್ನ ವಿತರಣೆ ಮಾಡೋದ್ರ ಬಗ್ಗೆ ಶೀಘ್ರದಲ್ಲಿ ಪರಿಶೀಲನೆ ಮಾಡಿ ಇದರ ಬಗ್ಗೆ ಒಂದು ಘೋಷಣೆ ಮಾಡೋದಾಗಿ ಹೇಳಲಾಗಿದೆ. ಈಗಾಗಲೇ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರ ಸಂಪುಟ ಸಭೆಯಲ್ಲಿ ಆಹಾರ ಇಲಾಖೆ ಜೊತೆಗೆ ಚರ್ಚೆ ಕೂಡ ಮಾಡಲಾಗಿದೆ. ಈಗಾಗಲೇ ಸಚಿವ ಕೆಎಚ್ ಮುನಿಯಪ್ಪ ಅವರು ಕೂಡ ಇದರ ಬಗ್ಗೆ ಒಂದು ಅಪ್ಡೇಟ್ ಅನ್ನ ಹುಬ್ಬಳ್ಳಿಯಲ್ಲಿ ಕೊಟ್ಟಿದ್ದರು. ಆಹಾರ ಇಲಾಖೆಯಿಂದ ಮುಂದಿನ ಬರೋ ದಿನಗಳಲ್ಲಿ ಅನ್ನಭಾಗ್ಯ ಫಲಾನುಭವಿಗಳಿಗೆ ಅಡುಗೆ ಎಣ್ಣೆ, ಪೌಷ್ಟಿಕಾಂಶವುಳ್ಳ ಅಂದ್ರೆ ರಾಗಿ ಆಗಿರ್ಬೋದು, ಜೋಳ ಆಗಿರ್ಬೋದು, ಬೇಳೆ ಆಗಿರ್ಬೋದು, ಈ ತರ ವಸ್ತುಗಳನ್ನ ವಿತರಣೆ ಮಾಡಬಹುದು ಕರ್ನಾಟಕ ಸರ್ಕಾರದಿಂದ. ಅಂದ್ರೆ ಅನ್ನಭಾಗ್ಯ ಫಲಾನುಭವಿಗಳಿಗೆ ಇದು ಸಿಹಿ ಸುದ್ದಿ ಅಂತ ಹೇಳ್ಬೋದು. ಆದ್ರೆ ಮೊದಲು ಅನರ್ಹ ಫಲಾನುಭವಿಗಳನ್ನ ತೆಗೆದು ಹಾಕಲಾಗ್ತಾ ಇದೆ. ಒಟ್ಟು ನಮ್ಮ ಕರ್ನಾಟಕದಲ್ಲಿ 12 ಲಕ್ಷ ಅನರ್ಹ ಫಲಾನುಭವಿಗಳು, ಶ್ರೀಮಂತರು, ಸರ್ಕಾರಿ ನೌಕರರು, ಸರ್ಕಾರಕ್ಕೆ ತೆರಿಗೆ ಪಾವತಿ ಮಾಡ್ತಾ ಇದ್ದವರು, ಬಿಸ್ನೆಸ್ ಮಾಡ್ತಾ ಇದ್ದವರು, ಅಷ್ಟು ಮಾತ್ರವಲ್ಲದೆ 7.5 ಎಕರೆಗೂ ಹೆಚ್ಚು ಭೂಮಿ ಇದ್ದವರು, 1000 ಚದರ ಅಡಿಗಿಂತ ನಗರ ಪ್ರದೇಶದಲ್ಲಿ ಸ್ವಂತ ಮನೆ ಕಟ್ಟಿದವರು ಅಥವಾ ಇದ್ದವರು, ಮತ್ತೆ ಸ್ವಂತಕ್ಕೆ ಬಳಕೆಗೆ ಕಾರು ಇದ್ದವರನ್ನ ಈ ಒಂದು ಬಿಪಿಎಲ್ ಚೀಟಿಂದ ತೆಗೆದು ಹಾಕಲಾಗ್ತಾ ಇದೆ. ಇನ್ನು ವಾರ್ಷಿಕ ಆದಾಯ 1,20,000 ರೂಪಾಯಿ ಮೇಲೆ ಇದ್ದವರ ಪ್ರತಿಯೊಬ್ಬರ ಬಿಪಿಎಲ್ ಚೀಟಿಗಳನ್ನು ಕೂಡ ಎಪಿಎಲ್ ಚೀಟಿಯಾಗಿ ಕನ್ವರ್ಟ್ ಅನ್ನ ಮಾಡಲಾಗ್ತಾ ಇದೆ ವೀಕ್ಷಕರೇ. ಬನ್ನಿ, ಈಗ ಮೂರನೇ ದೊಡ್ಡ ಬ್ರೇಕಿಂಗ್ ನ್ಯೂಸ್, ಬಂಗಾರದ ಬೆಲೆಯಲ್ಲಿ ದಾಖಲೆ ಇಳಿಕೆ ಆಗಲಿದೆ ಅಂತ ಒಂದು ಸುಳಿವನ್ನ ತಜ್ಞರು ಕೊಡ್ತಾ ಇದ್ದಾರೆ. ಹೌದು, ಭಾರತದಲ್ಲಿ ಇತಿಹಾಸ ದಾಖಲೆ ಮುರಿದ ಬಂಗಾರದ ಬೆಲೆ. ಆದರೆ ಮುಂದಿನ ಬರುವ ದಿನಗಳಲ್ಲಿ ಈ ಒಂದು ಬಂಗಾರದ ಬೆಲೆ ನೆಲಕಚ್ಚಲಿದೆ ಅಂತೆ, ಇದು ನೀರಿನ ಮೇಲೆ ಗುಳ್ಳಿ ಇದ್ದಂತೆ ಅಂತ ಇಲ್ಲಿ ತಜ್ಞರು ಹೇಳ್ತಾ ಇರುವಂತದ್ದು. ಅಂದರೆ ಮುಂದಿನ ಬರುವ ದಿನಗಳಲ್ಲಿ ಅಥವಾ ಇನ್ನು 2-3 ವಾರಗಳಲ್ಲಿ ಪಾತಾಳಕ್ಕೆ ಇಳಿಯಲಿದೆ ಅಂತೆ ಚಿನ್ನ ಮತ್ತು ಬೆಳ್ಳಿ. ಹೂಡಿಕೆದಾರರಿಗೆ ಎಚ್ಚರಿಕೆ ನೀಡಿದ ಖ್ಯಾತ ವೆಲ್ತ್ ಮ್ಯಾನೇಜರ್. ಹೌದು, ದಾಖಲೆ ಏರಿಕೆ ನಂತರ ಚಿನ್ನ ಮತ್ತು ಬೆಳ್ಳಿ ಬೆಲೆಗಳು ತುಂಬಾ ಕುಸಿತವಾಗುವ ಸಾಗಬಹುದು ಅಂತ ಇಲ್ಲಿ ನವದೆಹಲಿ ಮೂಲದ ಪೇಸ್ 360 ಸಂಸ್ಥೆಯ ಸಹ ಸಂಸ್ಥಾಪಕ ಜಾಗತಿಕ ತಂತ್ರಜ್ಞ ಅಮಿತ್ ಗೋಯಲ್ ಅವರು ತಿಳಿಸಿದ್ದಾರೆ. ಈ ಕಂಪನಿಯು ಈಗಾಗಲೇ ಇದರ ಬಗ್ಗೆ ಮಾಹಿತಿ ಕೊಟ್ಟಿದ್ದು, ದೈತ್ಯ ಪ್ರಮಾಣದ ಹಣದುಬ್ಬರ ಗುಳ್ಳೆಯ ಎಲ್ಲಾ ಲಕ್ಷಣಗಳು ಹೊಂದಿದೆ ಮತ್ತು ಹೂಡಿಕೆದಾರರು ಮುಂದಿನ ಬರುವ ದಿನಗಳಲ್ಲಿ ಬಂಗಾರ ಬೆಳ್ಳಿ ದರ ಕುಸಿತಕ್ಕೆ ಸಿದ್ಧರಾಗಿರಬೇಕು ಎಂಬ ಒಂದು ಎಚ್ಚರಿಕೆಯನ್ನ ಕೊಟ್ಟಿದ್ದಾರೆ. ಅಂದರೆ ಚಿನ್ನ ಮತ್ತು ಬೆಳ್ಳಿ ದರ 30ರಿಂದ 35% ಅಷ್ಟು ಕರೆಕ್ಷನ್ ಆಗಲಿದೆ. ಅಂದರೆ ಓವರ್ ರೇಟೆಡ್ ಆಗಿದೆ, ತುಂಬಾನೇ ಜಾಸ್ತಿ ಆಗಿದೆ ಕಳೆದ ಒಂದು ತಿಂಗಳಲ್ಲಿ. ಆದ್ರೆ ಇದು ಮತ್ತೆ ಇಳಿಕೆ ಆಗುತ್ತೆ, 30ರಿಂದ 35% ಅಷ್ಟು ಕುಸಿತ ನಾವು ಕಾಣಬಹುದು ಅಂತ ಇಲ್ಲಿ ತಜ್ಞರು ಹೇಳ್ತಾ ಇರುವಂತದ್ದು. ಇದು ಒಂದು ಗುಡ್ ನ್ಯೂಸ್ ಆಗಿದ್ರೆ ಇಲ್ಲಿ ಸಾರ್ವಕಾಲಿಕ ದಾಖಲೆ ಮುರಿದಿದೆ ಬಂಗಾರದ ದರ. ಹೌದು, 1,20,000 ರೂಪಾಯಿ ಗಡಿ ದಾಟೆ ಬಿಡ್ತು ಬಂಗಾರದ ಬೆಲೆ ವೀಕ್ಷಕರೇ. ಒಂದೇ ದಿನ ಮತ್ತೆ 1,300 ರೂಪಾಯಿ ದರ ಏರಿಕೆ ಆಗಿದೆ. ಇನ್ನು 24 ಕ್ಯಾರೆಟ್ 10 ಗ್ರಾಂ ಅಪರಂಜಿ ಚಿನ್ನ ಈಗ 1,20,700 ರೂಪಾಯಿ ಆಗಿರುವಂತದ್ದು. ಬನ್ನಿ ವೀಕ್ಷಕರೇ, ಈಗ ಇನ್ನೊಂದು ಬಿಗ್ ಅಪ್ಡೇಟ್ ಕೂಡ ಬರ್ತಾ ಇದೆ. ಅದೇನಪ್ಪಾ ಅಂದ್ರೆ, ಈಗಾಗಲೇ UHID sticker ಅಂಟಿಸಿ ಮನೆ ಮನೆಗಳ ಸಮೀಕ್ಷೆ, ಸಾಮಾಜಿಕ ಮತ್ತು ಶೈಕ್ಷಣಿಕ ಸಮೀಕ್ಷೆ ಕರ್ನಾಟಕದಲ್ಲಿ ಮುಗಿಯೋದಕ್ಕೆ ಬಂದಿದೆ. ಆದ್ರೆ ವೀಕ್ಷಕರೇ, ಇದನ್ನ ಮತ್ತಷ್ಟು ದಿನಗಳ ಕಾಲ ವಿಸ್ತೀರ್ಣೆ ಮಾಡಲು ಸರ್ಕಾರ ನಿರ್ಧಾರ ಮಾಡಲಿದೆ ಅಂತ ಹೇಳಲಾಗಿದೆ. ಅಂದ್ರೆ ನಮ್ಮ ರಾಜ್ಯದಲ್ಲಿ ಸಾಮಾಜಿಕ ಮತ್ತು ಶೈಕ್ಷಣಿಕ ಸಮೀಕ್ಷೆ ಅವಧಿ ವಿಸ್ತೀರ್ಣೆ ಆಗುವ ಸಾಧ್ಯತೆ ಇದೆ ಅಂತ ಗೃಹ ಸಚಿವರು ಕೂಡ ಇಲ್ಲಿ ಒಂದು ಸುಳಿವನ್ನ ಕೊಟ್ಟಿರುವಂತದ್ದು. ನಮ್ಮ ಕರ್ನಾಟಕದಲ್ಲಿ ಇಲ್ಲಿವರೆಗೂ 70ರಿಂದ 80% ಸಮೀಕ್ಷೆ ಪೂರ್ಣವಾಗಿದೆ, ಇನ್ನು 20% ಮಾತ್ರ ಬಾಕಿ ಇದೆ. ಸಮಯವನ್ನ ವಿಸ್ತೀರ್ಣೆ ಮಾಡಿದರೆ ಎಲ್ಲರ ಒಂದು ಸಮೀಕ್ಷೆ ಕೂಡ ಆಗುತ್ತೆ ಅಂತ ಹೇಳಲಾಗಿದೆ. ಈಗಾಗಲೇ ಬೆಂಗಳೂರಿನಲ್ಲೂ ಕೂಡ ಅಧಿಕೃತವಾಗಿ ಈ ಒಂದು ಸಾಮಾಜಿಕ ಮತ್ತು ಶೈಕ್ಷಣಿಕ ಸಮೀಕ್ಷೆ DCM DK Shivakumar ಅವರ ಮನೆಯಿಂದಲೇ ಶುರುವಾಗಿದೆ. ನಂತರ ಇಲ್ಲಿ ಏನಾಯ್ತಪ್ಪ ಅಂದ್ರೆ, ಅನಗತ್ಯ ಪ್ರಶ್ನೆ ಕೇಳುತ್ತಿದ್ದಂತೆ DK Shivakumar ಅವರು ಗರಂ ಆಗಿದ್ದಾರೆ ಎಂಬ ಮಾಹಿತಿ ಬಂದಿದೆ. ವೈಯಕ್ತಿಕ ಪ್ರಶ್ನೆಗಳ ಬಗ್ಗೆ ಕೂಡ ಆಕ್ಷೇಪವನ್ನು ವ್ಯಕ್ತಪಡಿಸಿದ್ದಾರೆ DCM DK Shivakumar ಅವರು. ಹೆಚ್ಚು ಪ್ರಶ್ನೆಗಳಿದ್ದಾವೆ, ಸರಳೀಕರಣ ಮಾಡಬೇಕಿತ್ತು, ಜನರು ತಾಳ್ಮೆಯಿಂದ ಉತ್ತರ ಕೊಡಬೇಕು ಅಂತ ಒಂದು ವಿನಂತಿ ಕೂಡ ಮಾಡಿದ್ದಾರೆ. ಹೌದು, ಇಷ್ಟೊಂದು ಪ್ರಶ್ನೆಗಳನ್ನ ಕೇಳಿದ್ರೆ ಜನರು ತಾಳ್ಮೆಯಿಂದ ಹೇಗೆ ತಾನೇ ಉತ್ತರ ಕೊಡ್ತಾರೆ ಅಂತ ಇಲ್ಲಿ ಗಣತಿದಾರರಿಗೆ, ಅಂದ್ರೆ ಸರ್ವೆ ಮಾಡಲು ಬಂದ ಅಧಿಕಾರಿಗಳಿಗೆ ಖುದ್ದು DCM DK Shivakumar ಅವರು ಇಲ್ಲಿ ಒಂದು ಮಾಹಿತಿಯನ್ನ ಕೊಟ್ಟಿರುವಂತದ್ದು. ಕುರಿ, ಕೋಳಿ, ಟ್ರ್ಯಾಕ್ಟರ್, ಕೋರ್ಟ್ ಕೇಸ್, ಕಾಯಿಲೆ ಎಲ್ಲ ಯಾಕೆ ಬೇಕು ಸರ್ ಅಂತ DCM DK Shivakumar ಅವರು ಹೇಳಿಕೆ ಕೊಟ್ಟಿರುವಂತದ್ದು. ರಾಜಧಾನಿ ಬೆಂಗಳೂರಿನಲ್ಲಿ ಶನಿವಾರದಿಂದಲೇ ಸಾಮಾಜಿಕ ಮತ್ತು ಶೈಕ್ಷಣಿಕ ಸಮೀಕ್ಷೆ ಅಧಿಕೃತವಾಗಿ ಪ್ರಾರಂಭವಾಗಿದ್ದು, ಈ ಮೂಲಕ ಚಾಲನೆಯನ್ನ ಕೊಟ್ಟಿರುತ್ತಾರೆ. ಮತ್ತೆ ಇಲ್ಲಿ ಸಮೀಕ್ಷೆ ವೇಳೆ ಪ್ರಶ್ನೆಗಳ ಸರಮಾಲೆಗೆ DK Shivakumar ಅವರು ಗಣತಿದಾರರ ಮೇಲೆ ಗರಂ ಆದರಲ್ಲದೆ ಟೂ ಮಚ್ ಪ್ರಶ್ನೆ ಅಂದ್ರೆ ತುಂಬಾನೇ ಪ್ರಶ್ನೆ ಇದ್ದಾವೆ ಅಂತ ಆಕ್ಷೇಪವನ್ನು ವ್ಯಕ್ತಪಡಿಸಿರುವಂತದ್ದು ವೀಕ್ಷಕರೇ. ಇದರ ಬಗ್ಗೆ ನಿಮ್ಮ ಅನಿಸಿಕೆ ಏನು ಎಂಬುದನ್ನು ನೀವು ನಮಗೆ ಕಮೆಂಟ್ ಅಲ್ಲಿ ತಿಳಿಸಿ. ಇನ್ನು ನಿಮ್ಮ ಮನೆಯಲ್ಲೂ ಕೂಡ ಚಿಕ್ಕ ಮಕ್ಕಳು ಇದ್ರೆ ನೀವು ಕಾಫ್ ಸಿರಪ್ ಬಗ್ಗೆ ಎಚ್ಚರ ವಹಿಸಿ. ಯಾಕಂದ್ರೆ ಕರ್ನಾಟಕದಲ್ಲಿ ಎರಡು ಕಳಪೆ ಕೆಮ್ಮಿನ ಔಷಧಗಳು ಪತ್ತೆಯಾಗಿದೆ ಅಂತ ಕೇಂದ್ರ ಸರ್ಕಾರ ಇಲ್ಲಿ ಹೇಳಿರುವಂತದ್ದು. ಆಗಸ್ಟ್ನಲ್ಲಿ ಔಷಧ ಗುಣಮಟ್ಟ ಸಂಸ್ಥೆಯ ವರದಿ ಬಂದಿರುವಂತದ್ದು ವೀಕ್ಷಕರೇ. ಮಧ್ಯಪ್ರದೇಶ ಹಾಗೂ ರಾಜಸ್ಥಾನದಲ್ಲಿ ಕೋಲ್ಡ್ರಿಫ್ ಎಂಬುವ ಕೆಮ್ಮಿನ ಸಿರಪ್ ಸೇವಿಸಿ 15ಕ್ಕೂ ಹೆಚ್ಚು ಮಕ್ಕಳು ಸಾವನ್ನಪ್ಪಿದ್ದ ಬೆನ್ನಲ್ಲೇ ನಮ್ಮ ಕರ್ನಾಟಕ ರಾಜ್ಯದಲ್ಲೂ ಕೂಡ ಮಾರಾಟವಾಗ್ತಾ ಇರುವ ಎರಡು ಬ್ರ್ಯಾಂಡ್ಗಳ ಕೆಮ್ಮಿನ ಸೈರಪ್ ಗುಣಮಟ್ಟ ಕಳಪೆಯಾಗಿದೆ ಅಂತ ಕೇಂದ್ರ ಔಷಧಿ ಗುಣಮಟ್ಟ ನಿಯಂತ್ರಣ ಸಂಸ್ಥೆ ಆಗಸ್ಟ್ನಲ್ಲಿ ವರದಿ ನೀಡಿದೆ ಎಂಬುವ ಆತಂಕಕಾರಿ ಸಂಗತಿ ಬೆಳಕಿಗೆ ಬಂದಿದೆ. ಆದರೆ ಈ ಬಗ್ಗೆ ರಾಜ್ಯ ಆರೋಗ್ಯ ಇಲಾಖೆ, ಆಹಾರ ಮತ್ತು ಔಷಧಿ ಗುಣಮಟ್ಟ ನಿಯಂತ್ರಣ ಇಲಾಖೆಗೆ ಸ್ಪಷ್ಟ ಮಾಹಿತಿಯೇ ಇಲ್ಲ ಅಂತ ಹೇಳಲಾಗ್ತಾ ಇದೆ. ನಮ್ಮ ಕರ್ನಾಟಕದಲ್ಲೂ ಕೂಡ ಈ ಒಂದು ಡೇಂಜರಸ್ ಎರಡು ಕಳಪೆ ಕೆಮ್ಮಿನ ಔಷಧಿಗಳು ಇದೆ ಅಂತ ಇಲ್ಲಿ ಕೇಂದ್ರ ಸರ್ಕಾರ ಆಗಸ್ಟ್ನಲ್ಲಿ ಹೇಳಿರುವುದು ಒಂದು ಶಾಕಿಂಗ್ ಅಂತಾನೆ ಸುದ್ದಿ ಅಂತ ಹೇಳ್ಬೋದು. ಕಾಫ್ ಸಿರಪ್ ಬಗ್ಗೆ ನಮ್ಮ ರಾಜ್ಯದಲ್ಲಿ ಆತಂಕವಾಗಿದೆ. ಮತ್ತೆ ವೈದ್ಯರ ಸಲಹೆ ಇಲ್ಲದೆ ಯಾವುದೇ ಕಾರಣಕ್ಕೂ ನೀವು ಕೆಮ್ಮಿನ ಸಿರಪ್ಗಳನ್ನ, ಔಷಧಿಗಳನ್ನ, ಲಿಕ್ವಿಡ್ ಔಷಧಿಗಳನ್ನ ಮಕ್ಕಳಿಗೆ ಕೊಡಬೇಡಿ ಅಂತ ಇಲ್ಲಿ ರಾಜ್ಯ ಸರ್ಕಾರ ಹೇಳಿರುವಂತದ್ದು. ದೋಷಪೂರಿತ ಕಾಫ್ ಸಿರಪ್ ಮೇಲೆ ಕ್ರಮ ತೆಗೆದುಕೊಳ್ತೀವಂತ ಕೇಂದ್ರ ಸರ್ಕಾರ ಹೇಳಿದೆ. ಮತ್ತೆ ಮಾರಕ ಕೆಮ್ಮಿನ ಸಿರಪ್ ನೀಡಿದ್ದ ವೈದ್ಯರನ್ನು ಕೂಡ ಇಲ್ಲಿ ಸೆರೆ ಹಿಡಿಯಲಾಗಿದೆ ಅಂತಾನೂ ಕೂಡ ಇಲ್ಲಿ ಮಧ್ಯಪ್ರದೇಶದಲ್ಲಿ ಅಂತ ಹೇಳಲಾಗಿದೆ ವೀಕ್ಷಕರೇ. ಬನ್ನಿ, ಈಗ ಇನ್ನೊಂದು ಬಿಗ್ ಬ್ರೇಕಿಂಗ್ ನ್ಯೂಸ್ ಬರ್ತಾ ಇದೆ. ನಿಮ್ಮ ಹತ್ರ ಯಾವುದೇ ಬ್ಯಾಂಕ್ ಅಕೌಂಟ್ ಇದ್ರೂ ಕೂಡ ಈ ವಿಡಿಯೋನ ಪೂರ್ತಿಯಾಗಿ ನೋಡಿ. ಯಾಕಂದ್ರೆ ಬ್ಯಾಂಕ್ ಅಕೌಂಟ್ ಇದ್ದವರಿಗೆ ಶಾಕ್ ಅಂತಾನೆ ಹೇಳ್ಬೋದು. ತುಂಬಾ ಜನರ ಬ್ಯಾಂಕ್ ಖಾತೆಗೆ ಸೈಬರ್ ಕಳ್ಳರು ಕನ್ನ ಹಾಕ್ತಾ ಇದ್ದಾರೆ. ನಾವು ಬ್ಯಾಂಕಿನ ಚೀಫ್ ಮ್ಯಾನೇಜರ್, ಬ್ಯಾಂಕ್ನಲ್ಲಿ ಕೆಲಸ ಮಾಡ್ತೀವಿ, ನಿಮ್ಮ ಬ್ಯಾಂಕ್ ಖಾತೆ KYC ಇನ್ನೂ ಕೂಡ ಅಪ್ಡೇಟ್ ಆಗಿಲ್ಲ, ಶೀಘ್ರದಲ್ಲೇ ನಿಮ್ಮ ಬ್ಯಾಂಕ್ ಖಾತೆ ನಿಷ್ಕ್ರಿಯವಾಗುತ್ತೆ ಅಂತ ನಿಮಗೆ ಏನಾದರೂ ಕರೆ ಬಂದ್ರೆ ಆ ಒಂದು ಕರೆಗಳನ್ನ ಕಟ್ ಮಾಡಿ. ಹೌದು ವೀಕ್ಷಕರೇ, ಇಂಥ KYC related ಬ್ಯಾಂಕ್ನವರು ಕರೆ ಮಾಡಿದ್ರೆ ಅದು ಬ್ಯಾಂಕ್ನವರು ಇರಲ್ಲ, ಹೊರತಾಗಿ ಆನ್ಲೈನ್ ಕಳ್ಳರು ಇರ್ತಾರೆ ವೀಕ್ಷಕರೇ. ಇಲ್ಲಿ ಇವರೇನ್ ಮಾಡ್ತಾರೆ ಅಂದ್ರೆ ನಿಮ್ಮ ಬ್ಯಾಂಕ್ ಖಾತೆಗೆ ಲಿಂಕ್ ಇರುವ ಒಂದು ಆಧಾರ್ ಕಾರ್ಡ್ ಆಗಿರ್ಬೋದು, ಮೊಬೈಲ್ ಸಂಖ್ಯೆಗೆ OTP ಯನ್ನ ಬರೋ ರೀತಿ ಮಾಡಿ ಆ ಒಂದು OTP ಯನ್ನ ಕೇಳ್ತಾರೆ. ನಂತರ ನೀವು ಆ ಒಂದು OTP ಹೇಳ್ತಾ ಇದ್ದಂತೆ ನಿಮ್ಮ ಯಾವುದೇ ಬ್ಯಾಂಕ್ ಅಕೌಂಟ್ ಇರಲಿ, ರಾಷ್ಟ್ರೀಕೃತ ಬ್ಯಾಂಕ್ ಇರಲಿ, ನ್ಯಾಷನಲೈಸ್ ಬ್ಯಾಂಕ್ ಇರಲಿ, ಯಾವುದೇ ಬ್ಯಾಂಕ್ ಇದ್ರೂ ಕೂಡ ಅದರಿಂದ ಹಣವನ್ನ ಎಗರಿಸ್ಬಿಡ್ತಾರೆ. ಸೊ ವೀಕ್ಷಕರೇ, ಇಲ್ಲಿ ನಿಮಗೆ KYC related ಏನಾದರೂ ಪ್ರಶ್ನೆ ಕೇಳಿ ಗೇಮ್ ಮಾಡಿ ನಂತರ ನಿಮ್ಮ ಕಡೆಯಿಂದ ಒಂದು OTP ಬರುತ್ತೆ. ಆ ಒಂದು OTP ನಿಮ್ಮ ಮೊಬೈಲ್ ನಂಬರ್ಗೆ ಬರುವ OTP ನೀವು ಹೇಳಲೇಬೇಕು ಅಂತ ನಿಮಗೇನಾದರೂ ಸತಾಯಿಸಿದ್ರೆ ಅಂತ OTPಗಳನ್ನ ಯಾವುದೇ ಕಾರಣಕ್ಕೂ ನೀವು ನಿಮ್ಮ ಮೊಬೈಲ್ಗೆ ಬರುವ ಕೋಡ್ ಅನ್ನ ಹೇಳಬೇಡಿ. ಒಂದು ವೇಳೆ ನೀವು ಹೇಳಿದ್ದೇ ಆದಲ್ಲಿ ನಿಮ್ಮ ಬ್ಯಾಂಕ್ ಖಾತೆಯಲ್ಲಿರೋ ಹಣ ಮಾಯವಾಗುತ್ತೆ ವೀಕ್ಷಕರೇ. ವೀಕ್ಷಕರೇ, ನೆನಪಿರಲಿ, ಇದೊಂದು ತುಂಬಾನೇ ದೊಡ್ಡ ಬ್ರೇಕಿಂಗ್ ನ್ಯೂಸ್ ಅಂತಾನೆ ಹೇಳ್ಬೋದು. ತುಂಬಾ ಜನರಿಗೆ ಈ ತರ ಮತ್ತೆ ಮಾಡ್ತಾ ಇದ್ದಾರೆ. ಸೊ ಇದೊಂದು ಅಲರ್ಟ್ ಮೆಸೇಜ್ ಅಂತ ಹೇಳ್ಬೋದು. ಇವತ್ತಿಗೆ ಇಷ್ಟ ಆಗಿತ್ತು. ವಿಡಿಯೋ ಇಷ್ಟ ಆದ್ರೆ ವಿಡಿಯೋಗೆ ಲೈಕ್ ಮಾಡಿ, ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಮನಸ್ಸಿಗೆ ಕಮೆಂಟ್ ಮಾಡಿ.